ಜಾತಿ ಜನಗಣತಿ ರಾಜ್ಯದಲ್ಲಿ ಪರ ವಿರೋಧ ಚರ್ಚೆಗೆ ಗ್ರಾಸವಾಗಿದ್ದು, ಒಕ್ಕಲಿಗ ಸಮುದಾಯದ ಜನಸಂಖ್ಯೆಯನ್ನು ಮುಚ್ಚಿಟ್ಟು ಯಾವುದೋ ಒಂದು ಸಮುದಾಯಕ್ಕೆ ಮಣೆ ಹಾಕಲಾಗಿದೆ ಎಂದು ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷ ರಾಜಶೇಖರ್ ಹೇಳಿಕೆ ನೀಡಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳ ಆಯೋಗ ಸರ್ಕಾರಕ್ಕೆ ನೀಡಿರುವ ಜಾತಿ ಜನಗಣತಿಯನ್ನ ಚಿಕ್ಕಮಗಳೂರು ಒಕ್ಕಲಿಗ ಸಂಘವು ವಿರೋಧಿಸುತ್ತದೆ. ಜಾತಿ ಜನಗಣತಿ ನಡೆಸಲು ಜಿಲ್ಲಾ ಒಕ್ಕಲಿಗರ ಸಂಘದ ಸದಸ್ಯರ ಮನೆಗೆ ಯಾವೊಬ್ಬ ಅಧಿಕಾರಿಗಳೂ ಬಂದಿಲ್ಲ. ಚಿಕ್ಕಮಗಳೂರಿನಲ್ಲಿ 3 ಲಕ್ಷದಷ್ಟು ಜನಸಂಖ್ಯೆಯಷ್ಟು ಒಕ್ಕಲಿಗರಿದ್ದಾರೆ. ಈ ಜನಗಣತಿಯಿಂದ ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತುವ ಕೆಲಸ ನಡೆಯುತ್ತಿದೆ ಎಂದು ರಾಜಶೇಖರ್ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಜಾತಿ ಜನಗಣತಿಯಿಂದ ಒಕ್ಕಲಿಗ ಸಂಘಟನೆಗಳಿಗೆ ಸರ್ಕಾರದಿಂದ ಬರುವ ಅನುದಾನ ಹಾಗೂ ನಮ್ಮ ಸಮುದಾಯದ ಯುವಜನರು ಸರ್ಕಾರಿ ಉದ್ಯೋಗದಿಂದ ವಂಚಿತರಾಗುತ್ತಾರೆ. ಇದೇ ರೀತಿ ಜಾತಿ ಜನಗಣತಿಯಿಂದ ವಂಚಿತರಾಗಿರುವ ಬೇರೆ ಸಮುದಾಯದ ಮುಖಂಡರೊಂದಿಗೆ ಚರ್ಚಿಸಿ ಚಿಕ್ಕಮಗಳೂರಿನಲ್ಲಿ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದು ರಾಜಶೇಖರ್ ತಿಳಿಸಿದರು. ಅಲ್ಲದೆ ಮುಸ್ಲಿಮರಲ್ಲಿ 101 ಉಪಪಂಗಡಗಳಿವೆ. ಆದರೆ ಗಣತಿಯಲ್ಲಿ ಒಕ್ಕಲಿಗರು ಹಾಗೂ ವೀರಶೈವರ ಉಪಪಂಗಡಗಳನ್ನು ಮಾತ್ರ ತೋರಿಸಲಾಗಿದೆ. ಈ ತಾರತಮ್ಯ ಸರಿಯಲ್ಲ. ಕಳೆದ 15 ವರ್ಷದ ಹಿಂದೆಯೇ ರಾಜ್ಯದಲ್ಲಿ ಒಕ್ಕಲಿಗರು 90 ಲಕ್ಷ ಜನಸಂಖ್ಯೆ ಹೊಂದಿದ್ರು. ಆದರೆ ಈಗ 61 ಲಕ್ಷಕ್ಕೆ ಬಂದಿದೆ. ಇದನ್ನೆಲ್ಲ ನೋಡಿದ್ರೆ ವೀರಶೈವರು ಹಾಗೂ ಒಕ್ಕಲಿಗ ಸಮುದಾಯದ ಮೇಲೆ ಗದಾಪ್ರಹಾರ ನಡೆಸಿ ಕರ್ನಾಟಕದ ಶಾಂತಿ ತೋಟಕ್ಕೆ ಬೆಂಕಿ ಹಚ್ಚಲು ಈ ಸರ್ಕಾರ ಹೊರಟಿದೆ. ಈ ವರದಿಯನ್ನ ಅನುಷ್ಠಾನಗೊಳಿಸಿದ್ರೆ ರಾಜ್ಯದಾದ್ಯಂತ ಒಕ್ಕಲಿಗ ಸಮುದಾಯದ ಸರ್ಕಾರದ ವಿರುದ್ಧ ನಿದ್ರೆ ಮಾಡದೆ ಹೋರಾಟ ನಡೆಸುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಮೊದಲನೇದಾಗಿ ಹಿಂದುಳಿದ ವರ್ಗಗಳ ಆಯೋಗ ಏನು ಜಾತಿ ಗಣತಿಯನ್ನು ಸರ್ಕಾರಕ್ಕೆ ಕೊಟ್ಟಿದೆ, ಆ ಜಾತಿ ಗಣತಿಯಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘ ವಿರೋಧಿಸ್ತದೆ. ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘ ಇದುವರೆಗೂ ನಮ್ಮ ಸಂಘದ ಸದಸ್ಯರುಗಳ ಮನೆಗೆ ಯಾರೂ ಜನಗಣತಿಯ ಸದಸ್ಯರುಗಳು ಇದುವರೆಗೂ ಬಂದಿಲ್ಲ, ಚಿಕ್ಕಮಗಳೂರು ಸಮೀಕ್ಷೆಗೆ ಬಂದಿಲ್ಲ. ಚಿಕ್ಕಮಗಳೂರಿನಲ್ಲಿ 2.5 ಲಕ್ಷದಿಂದ 3 ಲಕ್ಷ ಜನಸಂಖ್ಯೆ ಒಕ್ಕಲಿಗರದಿದೆ. ಹಾಗಾಗಿ ಈ ಜಾತಿ ಗಣತಿ ಪೂರ್ವಪೀಡಿತ, ಅವೈಜ್ಞಾನಿಕ, ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವಂಥ ಕೆಲಸ ಸರ್ಕಾರಗಳು ಮಾಡ್ತಾಯಿದ್ದಾವೆ. ಇದನ್ನು ನಾವು ಸಂಪೂರ್ಣವಾಗಿ ವಿರೋಧಿಸ್ತೇವೆ. ಈ ಜಾತಿ ಗಣತಿಯಿಂದ ಒಕ್ಕಲಿಗರ ಯುವಕರು ಮತ್ತು ಒಕ್ಕಲಿಗರ ಸಂಘಟನೆಗಳಿಗೆ ಬರ್ತಕ್ಕಂಥ ಸರ್ಕಾರದ ಅನುದಾನದ ಕಡಿತ ಮತ್ತು ನಮ್ಮ ಯುವಕರು ಏನು ಸರ್ಕಾರಿ ಕೆಲಸಕ್ಕೆ ಹೋಗಬೇಕು ಅಂತಿದ್ದವರ ಕಡಿತ, ಅವರಿಗೆ ಅವಕಾಶ ವಂಚಿತರಾಗ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಮತ್ತು ಮಠ ಮಂದಿರಗಳ ಜೊತೆ ಸೇರಿ ಬೇರೆ ಬೇರೆ ಜನಾಂಗದ ಮುಖಂಡರುಗಳ ಜೊತೆ ಚರ್ಚಿಸಿ ಯಾವ್ಯಾವ ಜನಾಂಗದವರಿಗೆ ಈ ಥರ ಅನ್ಯಾಯ ಆಗಿದೆ ಅವರೆಲ್ಲರನ್ನೂ ಒಗ್ಗೂಡಿಸಿ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘ ಆಯೋಜಿಸ್ತದೆ.
ನಮ್ಮ ಜನಾಂಗವನ್ನು ಹೇಗೆ ಉಪಪಂಗಡಗಳಾಗಿ ವಿಂಗಡಿಸಿದ್ದೀರಾ, ಹಾಗೆ ಬೇರೆ ಜಾತಿಯವರ ಒಗ್ಗಟ್ಟನ್ನು ಇದರಲ್ಲಿ ತೋರಿಸಿದ್ದೀರಾ. ಮುಸಲ್ಮಾನರಲ್ಲಿ ಉಪಪಂಗಡಗಳು ಭಾರತ ದೇಶದಲ್ಲಿ ಇಲ್ವಾ? ಕರ್ನಾಟಕದಲ್ಲಿ ಇಲ್ವಾ? ಎಲ್ಲೋದ್ರು ಎಲ್ಲ ಉಪಪಂಗಡದವರು. ಮುಸಲ್ಮಾನರಲ್ಲೂ 101 ಉಪಪಂಗಡಗಳಿದ್ದಾವೆ, ಒಕ್ಕಲಿಗರಲ್ಲೂ 145 ಉಪಪಂಗಡಗಳಿದ್ದಾವೆ, ವೀರಶೈವರಲ್ಲೂ ಇದ್ದಾವೆ. ನೀವು ವೀರಶೈವರಲ್ಲಿ ತೋರಿಸಿದ್ದೀರಾ, ಒಕ್ಕಲಿಗರಲ್ಲಿ ತೋರಿಸಿದ್ದೀರಾ, ಮುಸಲ್ಮಾನರಲ್ಲಿ ತೋರಿಸಿಲ್ಲ, ಕ್ರಿಶ್ಚಿಯನ್ರಲ್ಲಿ ತೋರಿಸಿಲ್ಲ. ಯಾಕೆ ಅವರಿಗೊಂದು ನಮಗೊಂದು ಮಾಡ್ತಾಯಿದ್ದೀರಾ? ನಾವು ಕೇಳ್ತಾ ಇರೋದು ನಮ್ಮ ಉಪಪಂಗಡಗಳನ್ನು ಜೋಡಿಸಿ ಸಂಖ್ಯೆಯನ್ನು ಕೊಡಿ. ಕಳೆದ 15 ವರ್ಷದಿಂದನೇ ಒಕ್ಕಲಿಗರು 90 ಲಕ್ಷ ಸಂಖ್ಯೆಯಲ್ಲಿದ್ದಿದ್ದು ಈಗ 61 ಲಕ್ಷಕ್ಕೆ ಬಂದಿದೆ. ವೀರಶೈವರು 1 ಕೋಟಿ ಸಂಖ್ಯೆಯಲ್ಲಿದ್ದಿದ್ದು ಈಗ 70 ಲಕ್ಷಕ್ಕೆ ಬಂದಿದ್ದಾರೆ. ಹಾಗಿದ್ರೆ ಬೇರೆ ಜನಾಂಗದವರು ಮಾತ್ರ ಸಂಖ್ಯೆ ಜಾಸ್ತಿ ಆಗಿದೆ, ವೀರಶೈವರು ಮತ್ತು ಒಕ್ಕಲಿಗರ ಸಂಖ್ಯೆ ಕಮ್ಮಿಯಾಗಿ ತೋರಿಸಿದ್ದಾರೆ. ಇದೆಲ್ಲ ನೋಡಿದರೆ ವೀರಶೈವರು ಮತ್ತು ಒಕ್ಕಲಿಗ ಜನಾಂಗದವ್ರ ಮೇಲೆ ಗದಾಪ್ರಹಾರವನ್ನು ಮಾಡಿದ್ದಾರೆ. ನಮ್ಮಲ್ಲಿ ಜಾತಿಯ ಉಪಪಂಗಡಗಳನ್ನ ಹುಟ್ಟಾಕಿ ನಮ್ಮ ಉಪಪಂಗಡಗಳು ಮತ್ತು ಇತರೆ ಜನಾಂಗದವ್ರ ಮೇಲೆ ದ್ವೇಷವನ್ನು ಕಾರಂಥ ಕೆಲಸ ಮಾಡಿದ್ದಾರೆ. ಕರ್ನಾಟಕದ ಶಾಂತಿಯ ತೋಟವನ್ನು ಬೆಂಕಿ ಹತ್ತಲಿಕ್ಕೆ ಹೊರಟಿದೆ ಈ ಸರ್ಕಾರ. ಮುಂದಿನ ದಿನಗಳಲ್ಲಿ ಈ ಸಮಿತಿ ಈ ವರದಿಯನ್ನು ಬಹಿಷ್ಕರಿಸ್ತೇವೆ. ಈ ವರದಿಯನ್ನು ಅನುಷ್ಠಾನಕ್ಕೆ ತಂದರೆ ಈ ಸರ್ಕಾರ ಕಿತ್ತು ಒಗೆಯೋ ತನಕನೂ ಒಕ್ಕಲಿಗ ಜನಾಂಗ ಇಡೀ ರಾಜ್ಯದಲ್ಲಿ ನಿದ್ರೆಯನ್ನು ಮಾಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ರಾಜ್ಯ ಒಕ್ಕಲಿಗರ ಸಂಘದ ಜೊತೆ ಮತ್ತು ಎಲ್ಲ ಬೇರೆ ಜನಾಂಗದವ್ರ ಜೊತೆ ಕೂಡಿ ಈ ಒಂದು ಹೋರಾಟದ ರೂಪುರೇಷವನ್ನು ಮುಂದಿನ ದಿನಗಳಲ್ಲಿ ನಿರ್ಣಯವನ್ನು ಕೈಗೊಂಡು ಹೋರಾಟವನ್ನು ಹಮ್ಮಿಕೊಳ್ತೇವೆ. ಏನು ಕ್ಯಾಬಿನೆಟ್ನಲ್ಲಿ ಮುಂದೂಡಿದರೆ ಚರ್ಚೆಗಳಾಗ್ತಾ ಇದೆ, ಆಶಾದಾಯಕವಾಗಿದ್ದೀವಿ, ಈ ಸಮಿತಿಯನ್ನು ರಿಜೆಕ್ಟ್ ಮಾಡ್ತಾರೆ ಅಂಥೇಳಿ. ಅಕ್ಸೆಪ್ಟ್ ಮಾಡಿದ ಮಾರನೇ ದಿವಸದಿಂದ ಇಡೀ ಕರ್ನಾಟಕದಲ್ಲಿ ಹೋರಾಟಗಳು ಶುರುವಾಗ್ತವೆ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರವನ್ನು.
ನಮ್ಮ ಒಕ್ಕಲಿಗರ ಜನಸಂಖ್ಯೆ ಜಿಲ್ಲೆಯಲ್ಲಿ 1 ಲಕ್ಷಕ್ಕಿಂತ ಜಾಸ್ತಿ ಇದೆ. ಈ ಒಂದು 2.5 ಲಕ್ಷಕ್ಕಿಂತ ಜಾಸ್ತಿ ಇದೆ. ಈ ವರದಿ ಇನ್ನು ಎಲ್ಲೂ ಯಾರ ಮನೆಗೂ ಬಂದಿಲ್ಲ. ವರದಿ ನಮ್ಮ ಮನೆಗಳಿಗೆ ಬಂದು ವರದಿ ಮಾಡಿಲ್ಲ, ಸಮೀಕ್ಷೆಯೂ ಮಾಡಿಲ್ಲ. ಇದು ಶುದ್ಧ ಸುಳ್ಳು. ಈ ಒಂದು ವರದಿಯನ್ನು ನಾವು ವಿರೋಧಿಸ್ತೀವಿ. ಇದ್ರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಇಡೀ ರಾಜ್ಯದಾದ್ಯಂತ ಮಾಡ್ತೀವಿ ಅಂಥೇಳಿ.
ಸರ್ಕಾರ ಹಿಂದುಳಿದ ವರ್ಗದ ಸಮೀಕ್ಷೆ ಮಾಡ್ತಾ ಇದೆ. ಇದು ಅವೈಜ್ಞಾನಿಕ. ಯಾಕಂದ್ರೆ ನೋಡಿದರೆ ಗೂಗಲಲ್ಲೋ ಇಲ್ಲ ದ್ರೋಣಾಲಯನ್ನು ಸರ್ವೆ ಮಾಡ್ದಂಗಿದೆ. ಯಾರ ಮನೆ ಮನೆಗೂ ಹೋಗಿಲ್ಲ. ನಮ್ಮ ಒಕ್ಕಲಿಗರು ಯಾವತ್ತೂ ವಲಸೆ ಹೋಗಿಲ್ಲ, ಇಲ್ಲೇ ಇದ್ದೀವಿ. ಹೇಳಂಗೆ ಹಿಂದೆ 98 ಲಕ್ಷ ಇದ್ದಿದ್ದು ಯಾಕೀಗ 68 ಲಕ್ಷಕ್ಕೆ ಬಂದಿದೆ ಗೊತ್ತಿಲ್ಲ. ನಾವೆಲ್ಲೂ ವಲಸೆ ಹೋಗಿಲ್ಲ. ಎಲ್ಲಿ ಹೊರಗಡೆ ಇದ್ದರು ಅಬ್ರಾಡು ಆ ಕಡೆಯಿಂದೆಲ್ಲ ಬಂದು ಊರಿಗೆ ಸೆಟ್ಲ್ ಆಗ್ತಿದ್ದಾರೆ ಒಕ್ಕಲಿಗರು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇ ಸರ್ಕಾರ ಏನಾರು ಇದ್ರ ಬಗ್ಗೆ ಕ್ರಮ ತಗೊಂಡು ಏನೋ ಅನುಷ್ಠಾನಕ್ಕೆ ತಂದರೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಮತ್ತು ರಾಜ್ಯ ಒಕ್ಕಲಿಗರ ಸಂಘ ಎಲ್ಲ ಸೇರಿ ಇದ್ರ ಬಗ್ಗೆ ಉಗ್ರವಾದ ಹೋರಾಟ ಮಾಡ್ತೀವಿ.